ಅಮರನಾಥದಿಂದ ರಾಮೇಶ್ವರ ಕ್ಕೆ ಪಾದಯಾತ್ರೆ ಮೂಲಕ ಹೋಗುತ್ತಿರುವ ದೆಹಲಿ ಮೂಲದ ಬಿಇ ಇಂಜಿನಿಯರ್ ಕಪಿಲ್ ಸಿಂಗ್ ಅವರನ್ನ ಕೊಲ್ಹಾರ ಪಟ್ಟಣದಲ್ಲಿ ದಿಗಂಬರೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಕಲ್ಲಿನಾಥ ದೇವರು ಸ್ವಾಗತಿಸಿ ಸನ್ಮಾನಿಸಿ ಆಶೀರ್ವಾದಿಸಿ ಬೀಳ್ಕೊಟ್ರು. ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕೋಶ ಓದು ನೋಡು ಅಂತಕ್ಕಂಥದ್ದನ್ನ ಹಿಂದೂ ಧರ್ಮದ ಭಗವದ್ಗೀತೆ ಹಾಗೂ ನಮ್ಮ ಧರ್ಮದ ಶ್ರೇಷ್ಠ ಗ್ರಂಥಗಳಲ್ಲಿ ಸಂಸ್ಕೃತದೊಳಗೆ ಒಂದು ಮಾತು ಬರ್ತದೆ. ಅದರ ಹಾಗೆ ನಮ್ಮ ದೂರದ ಡೆಲ್ಲಿಯಿಂದ, ಜಮ್ಮು ಕಾಶ್ಮೀರದ ಜ್ಯೋತಿರ್ಲಿಂಗದಿಂದ ಇವತ್ತು ರಾಮೇಶ್ವರದವರೆಗೆ ಪಾದಯಾತ್ರೆ ಇವತ್ತು ಕೋಲಾರ ಪಟ್ಟಣದ ದಿಗಂಬರೇಶ್ವರ ಮಠದಲ್ಲಿ ನಿನ್ನೆ ರಾತ್ರಿ 8 ಗಂಟೆಗೆ ಅವರ ತಂಡ ಕಾಲ್ನಡಿಗೆ ಮೂಲಕ ಇವತ್ತು ಮುಂದೆ ಬಾಗಲಕೋಟೆ ಮಾರ್ಗವಾಗಿ ರಾಮೇಶ್ವರಕ್ಕೆ ಹೋಗ್ತಾ ಇದ್ದಾರೆ. ಅವರನ್ನು ನಮ್ಮೂರಿನ ಎಲ್ಲ ಯುವಕ ಮಿತ್ರರು ಇವತ್ತು ಅವರಿಗೆ ಎಲ್ಲ ವ್ಯವಸ್ಥೆ ಗೌರವ ಸಮರ್ಪಣೆಯನ್ನು ಮಾಡಿ, ನಿಮ್ಮದು ಸೇವೆ ಬಹಳ ಅಪಾರವಾಗಿರ್ತಕ್ಕಂಥದ್ದು, ನಿಮ್ಮ ಸೇವೆ ಮಾಡ್ತಕ್ಕಂಥ ಸೌಭಾಗ್ಯ ನಮಗೆ ಕೊಟ್ಟಿದ್ದು ಧನ್ಯ ಅಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, VHP ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಹೇಳ್ತಾ, ಏನು ಡೆಲ್ಲಿಯಿಂದ ಕಾಶ್ಮೀರದಿಂದ ರಾಮೇಶ್ವರದವರೆಗೆ ಹೋಗ್ತಕ್ಕಂಥ ಯಾತ್ರಿಗಳಿಗೆ ಒಂದು ಸೇವಾ ಮಾಡ್ತಕ್ಕಂಥ ಸೌಭಾಗ್ಯ ನಮಗೆ ದೊರೆತಿರ್ತಕ್ಕಂಥದ್ದು ಸುಕೃತ ಜನ್ಮದ ಪುಣ್ಯ ಎಂದು ನಾವೆಲ್ಲ ಭಾವಿಸ್ತಾ, ರಾಮೇಶ್ವರರ ಏನು ಅವರ ಯಾತ್ರೆ ರಾಮೇಶ್ವರ ಜ್ಯೋತಿರ್ಲಿಂಗವನ್ನು ನೋಡಿ ಈಗ ಕಾಶ್ಮೀರದಿಂದ ಅವರು ಜಲತೀರ್ಥವನ್ನು ತಂದಿದ್ದಾರೆ. ಆದರೆ ಇವತ್ತು ಅದನ್ನ ರಾಮೇಶ್ವರರ ಮೇಲೆ ಹಾಕಿ ಅಲ್ಲಿ ತೀರ್ಥವನ್ನ ನಮ್ಮ ಡೆಲ್ಲಿಗೆ ಅವರ ನಿವಾಸಕ್ಕೆ ಒಯ್ಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿರ್ತಕ್ಕಂಥದ್ದು. ಅವರಿಗೆ ಇದೇ ರೀತಿ ಆ ಭಗವಂತ, ಅವರು ಏನು ಸಾಮಾನ್ಯ ವ್ಯಕ್ತಿ ಅಲ್ಲ, ಒಂದು ಕಂಪನಿ ಒಳಗೆ ಒಂದು ತಿಂಗಳಿಗೆ 25 ಲಕ್ಷ ರೂಪಾಯಿ ಪಗಾರವನ್ನು ಕೊಡ್ತಕ್ಕಂಥ ಒಂದು ಕಂಪನಿ ಒಳಗೆ ಕೆಲಸ ಮಾಡ್ತಕ್ಕಂಥವ್ರು. ಆದರೆ ನನಗೆ 25 ಲಕ್ಷ ರೂಪಾಯಿ ಮುಖ್ಯ ಅಲ್ಲ ತಿಂಗಳಿಗೆ, ನಾ ಹುಟ್ಟಿರ್ತಕ್ಕಂಥ ಧರ್ಮದೊಳಗೆ, ನಾ ಜನಿಸಿರ್ತಕ್ಕಂಥ ಧರ್ಮದೊಳಗೆ, ನನ್ನ ತಾಯಿ ಕೊಟ್ಟಿರ್ತಕ್ಕಂತಹ ಜನ್ಮ ಕೊಟ್ಟಿರ್ತಕ್ಕಂಥ ಧರ್ಮವನ್ನ ಜಗತ್ತಿನ ಎಲ್ಲರೂ ಕೂಡ ನನ್ನ ಹತ್ರ ನೋಡಬೇಕು. ಈ ಮನುಷ್ಯನ ದೇಹ ಮುಕ್ತಿ ಅಂತಕ್ಕಂಥದ್ದು ಸಿಗ್ಬೇಕಪ್ಪ ಅಂತಂದ್ರೆ ನಾವು ಯಾವ ಧರ್ಮದೊಳಗೆ ಹುಟ್ಟಿರ್ತೇವೆ ಆ ಧರ್ಮದ ಜ್ಯೋತಿರ್ಲಿಂಗಗಳನ್ನ ಆ ಧರ್ಮದ ಮಾರ್ಗದೊಳಗೆ ನಡಿಬೇಕು ಅಂತಕ್ಕಂಥ ದೃಷ್ಟಿನ ಇಟ್ಟುಕೊಂಡು ಇವತ್ತು ಸುಮಾರು 4-5 ಸಾವಿರ ಕಿಲೋಮೀಟರ್ಗಳನ್ನ ಕಾಲ್ನಡಿಗೆ ಮೂಲಕ, ಅವ್ರ ಕಾಲುಗಳನ್ನು ನೋಡಿದ್ರೆ ಗೊತ್ತಾಗ್ತದೆ, ಕಾಲೊಳಗೆ ಗೂಳಿ ಬಂದಿದ್ದಾವೆ ಮತ್ತು ಏನು ಮಹಾರಾಷ್ಟ್ರ ದಾಟಿ ಬಂದಿದ್ದಾರೆ, ಮಧ್ಯಪ್ರದೇಶ ದಾಟಿ ಬಂದಿದ್ದಾರೆ, ರಾಜಸ್ಥಾನ ದಾಟಿ ಬಂದಿದ್ದಾರೆ. ಇವತ್ತು ಕರ್ನಾಟಕ ಮಾರ್ಗವಾಗಿ ಮುಂದೆ ತೆಲಂಗಾಣ ಮಾರ್ಗವಾಗಿ ಅವರು ತಮಿಳುನಾಡು ಮಾರ್ಗವಾಗಿ ರಾಮೇಶ್ವರಕ್ಕೆ ಹೋಗ್ತಕ್ಕಂಥದ್ದು. ಅವ್ರ ಯಾತ್ರೆ ಸುಗಮವಾಗಿ ಸಾಗಲಿ ಅಂತಕ್ಕಂಥ ಶುಭ ಸಂದೇಶವನ್ನು ಈ ಸಂದರ್ಭದೊಳಗೆ ಕೊಡ್ತಾ, ನೋಡ್ರಿ, ಅವ್ರಿಗೆ ಅಷ್ಟು ಪಗಾರ ಇದ್ರು ಕೂಡ ಸ್ವಯಂ ಪ್ರೇರಿತ ಪ್ರತಿ ಊರೊಳಗೆ ಎಲ್ಲಿರ್ತಾರ ಅವ್ರೆಲ್ಲರಿಗೂ ಕೂಡ ಇಂಥ ಟಿ ಶರ್ಟ್ಗಳನ್ನು ಅವರ ಕೂಡ ಮಾಡಿಸಿದಾರ. ಟಿ ಶರ್ಟ್ಗಳನ್ನು ಮಾಡಿಸಿ ಅವರ ಯಾತ್ರೆಯನ್ನು ಅಂದ್ರೆ ಎಲ್ಲಿಂದ ಪ್ರಾರಂಭ ಆಗ್ತಕ್ಕಂಥದ್ದು ಎಲ್ಲ ಇವುಗಳನ್ನು ಹಾಕಿ, ಮತ್ತೆ ಹಿಂದೆ ನಮ್ಮ ಧರ್ಮದ ಒಂದು ಭಾವಚಿತ್ರವನ್ನು ಕೂಡ ಹಾಕಿರ್ತಕ್ಕಂಥದ್ದು. ಆ ಎಲ್ಲರಿಗೂ ಕೂಡ ಟಿ ಶರ್ಟ್ಗಳನ್ನು ಕೊಟ್ಟು ಆ ಧರ್ಮದ ಮತ್ತು ಆಧಾರದ ಮೇಲೆ ತಾವೆಲ್ಲ ಬದುಕ್ರಿ. ಬದುಕಲಿಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥದ್ದು ದುಡ್ಡು, ಐಶ್ವರ್ಯ, ಭೂಮಿಗಳಲ್ಲ. ನಾವು ಹುಟ್ಟಿರ್ತಕ್ಕಂಥ ಧರ್ಮದೊಳಗ ನಾವು ಬೆಳೀತಕ್ಕಂಥ ರೀತಿ ನೀತಿ ಕಾರಣ ಅಂತಕ್ಕಂಥದ್ದು. ಅವರು ಇವತ್ತು ದೂರದಿಂದ ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಈ ಸಂದರ್ಭದೊಳಗೆ ಹೇಳ್ತಾ ಅವರಿಗೆ ಶುಭ ಹಾರೈಸೋಣ.
मेरा ये यात्रा का पर्पस ये है, मेरा सपना है, मुझे सपना पूरा करना है और सनातन धर्म को हम आगे बढ़ाना चाहते हैं। और मैंने अपनी जर्नी जो है वो 28 जून को स्टार्ट करी थी। दिल्ली से पहले अमरनाथ गए, अमरनाथ से फिर मैंने बाबा बर्फानी का जल उठाया और वो जल को लेके मैं जम्मू कश्मीर से पंजाब, हरियाणा, दिल्ली, राजस्थान और मध्य प्रदेश, महाराष्ट्र से होता हुआ अब कर्नाटका में एंटर हुआ हूँ। और अब तक मैंने तकरीबन 2700 किलोमीटर कवर कर लिया है। और शुरू में हम लोग 30-32 किलोमीटर चलते थे, बट अब जो एवरेज पर डे का है वो 40 किलोमीटर्स आ गया है, 40 to 42 kilometres per day हम चलते हैं। और होपफुली हम लोग नेक्स्ट 1 मंथ में अपनी यात्रा को कंप्लीट करेंगे रामेश्वरम जाके। और जो मेरे डेस्टिनेशन है वो अमरनाथ, गोल्डन टेम्पल पंजाब, फिर दिल्ली में मरघट वाले बाबा और उज्जैन में महाकालेश्वर, ओमकारेश्वर मंदिर और कर्नाटका होते हुए फिर मैं अब आदि योगी और रामेश्वरम जाऊँगा।
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಕೇಂದ್ರ.
ವಂಶ ಪಾರಂಪರೆ ಪ್ರಾಪ್ತ ಪ್ರಾಚೀನ ರಹಸ್ಯ ಜ್ಯೋತಿಷ್ಯರು ಪಂಡಿತ್ ಟಿ.ಆರ್. ಸುರ್ವೆ ಅದೆಷ್ಟೋ ಜನರ ಕಠಿಣ ಸಮಸ್ಯೆಗಳನ್ನ ಪರಿಹರಿಸಿದ್ದಾರೆ.
ಮನುಷ್ಯನ ಜೀವನಕ್ಕೆ ಮಾರ್ಗದರ್ಶನ ನೀಡುವುದು ಅವನ ಗ್ರಹಸ್ಥಿತಿ. ಗ್ರಹಸ್ಥಿತಿ ಅನುಕೂಲವಾಗದಿದ್ದರೆ ಕುಟುಂಬದಲ್ಲಿ ಕಲಹ ಉಂಟಾಗುತ್ತದೆ, ಉದ್ಯೋಗದಲ್ಲಿ ನಿರಾಸೆ, ವಿದ್ಯೆಯಲ್ಲಿ ಲೋಪ, ವಿದೇಶಿ ಪ್ರಯಾಣದಲ್ಲಿ ತಡೆ, ಪದೇ ಪದೇ ಕಾಡುವ ಅನಾರೋಗ್ಯಗಳು. ನೀವು ಇಷ್ಟಪಟ್ಟವ್ರು ನಿಮ್ಮಿಂದ ದೂರ ಆಗ್ತಾ ಇದ್ದಾರಾ? ಮಾಟ ಮಂತ್ರ ಸಮಸ್ಯೆ ಇದೆಯಾ? ಇನ್ನು ಅನೇಕ ನಿಮಗೆ ಗೊತ್ತಿಲ್ಲದಂಥ ನಿಗೂಢ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದೀರಾ? ಬನ್ನಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನೀವು ಹುಟ್ಟಿದ ಸಮಯ, ಜಾತಕ ಹಾಗೂ ಮುಖಲಕ್ಷಣ ನೋಡಿ ಪರಿಹಾರ ಸೂಚಿಸ್ತಾರೆ.
ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಸಾಧಕರು ನಿಮ್ಮ ಹಸ್ತರೇಖ ಜಾತಕದಿಂದ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಯಾವುದೇ ಕಠಿಣ ಗುಪ್ತ ಸಮಸ್ಯೆಗಳಿದ್ದರೂ ಅತಿ ಶೀಘ್ರದಲ್ಲಿ ಪರಿಹಾರ ಮಾಡಿಕೊಡುತ್ತೇವೆ.
ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ 9986881245. ಆಫೀಸ್ ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ TR Surve, Tuppad complex, BLDE hospital ಎದುರುಗಡೆ, Ashram road, Vijayapura. Mobile number 9880984093.